ಇವತ್ತು ನಮ್ಮ ಮುಲ್ಬಾಗಲ್ ತಾಲೂಕಿನ, ಕೋಲಾರ ಜಿಲ್ಲೆ ಮುಲ್ಬಾಗಲ್ ತಾಲೂಕಿನ ಆವಣಿ ಹೋಬಳಿ ನಮ್ಮ ದೇವರಾಯ ಸಮುದ್ರ ಪಂಚಾಯಿತಿಯ ಯಳಗೊಂಡಹಳ್ಳಿ ಗ್ರಾಮದ ನಮ್ಮ ದಲಿತರ ಮನೆಯಲ್ಲಿ ಇವತ್ತು ನಾವೆಲ್ಲರೂ ನಮ್ಮ ಎಸ್ ಸಿ ಮೋರ್ಚಾದ ಮುಲ್ಬಾಗಲ್ ತಾಲೂಕು ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ಆ ಶ್ರೀನಿವಾಸ್ ಅವರಾಗಿರ್ಬೋದು, ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣ ಶೆಟ್ಟಿ ಅವರಾಗಿರ್ಬೋದು, ನಮ್ಮ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಬಾಬಣ್ಣವರಾಗಿರ್ಬೋದು, ನಮ್ಮ ಕೋಲಾರ ಉದಯ ಸರ್ ಆಗಿರ್ಬೋದು, ನಮ್ಮ ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ, ಅದೇ ತರ ನಮ್ಮ ಕೋಲಾರ ಉದಯ ಸರ್ ಅವರು ಆಗಿರ್ಬೋದು, ಮತ್ತೆ ನಮ್ಮ ಬಾಬಣ್ಣ ಇದೇ ಗ್ರಾಮದ ಆ ಇದೇ ಗ್ರಾಮದಲ್ಲಿ ವಾಸವಾಗಿರುವಂತ ನಮ್ಮ ಬಾಬಣ್ಣವರು. ಇವತ್ತು ಇವರ ಮನೆಯಲ್ಲಿ ನಾವು ದಲಿತರ ಮನೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಿರುವಂತದ್ದು, ನಾವೀಗ ಅಡಿಗೆ ಮಾಡ್ತಿರೋದು, ಇಲ್ಲಿ ಯಾವುದೇ ತರಹದ ಒಂದು ಹಬ್ಬ ಹಬ್ಬದ ವಾತಾವರಣ ಇಲ್ಲ, ಇಲ್ಲ ಯಾವುದೇ ತರಹದ ಒಂದು ಮದ್ವೆ ಮುಂಜೆಗಳಿಲ್ಲ. ಇವತ್ತು ನಾವೆಲ್ಲರೂ ಇಲ್ಲಿಗೆ ಬಂದಿರತಕ್ಕಂಥ ವಿಷಯ ಅಸ್ಪೃಶ್ಯತೆ. ಈ ನಮ್ಮ ಅಸ್ಪೃಶ್ಯತೆನ ಹೋಗ್ಲಾಡ್ಸೋದಕ್ಕೆ ನಮ್ದು ಒಂದು ಒಂದು ಸಣ್ಣದಾದಂತ ಒಂದು ಪ್ರಯತ್ನ. ಆದ್ರೆ ಸಣ್ಣದಾದಂತ ಒಂದು ಪ್ರಯತ್ನ ಅಂತಂದ್ರೂ ಇದು ದೊಡ್ಡ ಮಟ್ಟದಲ್ಲಿ ಪ್ರಸ್ತಾಪ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತಿನ ದಿನ ನಾವು ಈ ಒಂದು ಗ್ರಾಮನ, ಆವಣಿ ಹೋಬಳಿಯ ಈ ಒಂದು ಗ್ರಾಮನ ನಾವು ಆಯ್ಕೆ.
ಯಲ್ಲಮ್ಮಕ್ಕವರು ಇದ್ದಾರೆ. ಇವ್ರದೇ ಮನೆ ಈ ಮನೆ. ಇವ್ರ ಮನೆಯಲ್ಲಿ ಈಗ ನಮ್ಮ ಯಲ್ಲಮ್ಮಕ್ಕವರು ಎಲ್ಲಾ ತರಹದ ಒಂದು ಪದಾರ್ಥಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಅವರು ಎಲ್ಲಾ ಪದ ಪದಾರ್ಥಗಳನ್ನ ತೊಳೆದು ಮೊದಲ ಮೊದ ಮೊದಲಿಗೆ ಎಲ್ಲಾ ಒಂದು ಪದಾರ್ಥವನ್ನು ನೀರಲ್ಲಿ ವಾಶ್ ಮಾಡಿ ನಾವು ಈ ಒಂದು ಪದ್ಧತಿನ ನಾವು ಅನ್ ಅನು ಅನುಸರಿಸ್ತಾ ಇದ್ದೀವಿ ಅಡಿಗೆ ಮಾಡುವಂತ ವಿಷಯ. ಇವತ್ತು ಅಸ್ಪೃಶ್ಯತೆನ ನಮ್ಮ ದೇಶದಲ್ಲೇನೆ ಈಗಾದ್ರೂ ಪರವಾಗಿಲ್ಲ, ಆದ್ರೆ ಇದಕ್ಕಿಂತ ಮುಂಚೆ ಅಸ್ಪೃಶ್ಯತೆ ಅನ್ನೋದು ಯಾವ ಮಟ್ಟದಲ್ಲಿ ಇದೆ- ಇತ್ತು ಅನ್ನೋದು ನಾವೆಲ್ಲ ಪ್ರತಿಯೊಬ್ರು ನಾವು ನೋಡ್ತಾ ಇದೀವಿ, ನೋಡಿದೀವಿ. ಆದ್ರೆ ಇವತ್ತಿಗೂ ಇನ್ನೂ ಈ ಅಸ್ಪೃಶ್ಯತೆನ ಕೆಲವೊಂದು ಸುಮಾರು ಹಳ್ಳಿ ಕಡೆ ನಾವು ನೋಡಿದಾಗ ಈ ಅಸ್ಪೃಶ್ಯತೆ ಅನ್ನೋದು ತುಂಬಾ ಅತಿ ಹೆಚ್ಚಿಗೆ ನಡೀತಾ ಇದೆ ಇವತ್ತು ಕೂಡ. ಇವತ್ತು ಈ ಅಸ್ಪೃಶ್ಯತೆ ಅನ್ನೋದು ನಡೆಯೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲಾನು ಒಂದ್ ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕಾ ಮಾಡ್ಬೇಕಾಗುತ್ತೆ. ಇವತ್ತು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತೀವಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀವಿ. ಈ ಒಂದು ನಾವು ಕೂಗ್ನ ನಾವು ಕೂಗ್ಬೇಕು ಅಂತಂದ್ರೆ ಹಿಂದುತ್ವದಲ್ಲಿ ಹಲವಾರು ಜಾತಿ ಬರೋದ್ರಿಂದ, ಯಾವುದೇ ಜಾತಿ ಆಗಿರ್- ಆಗಿರ್ಬೋದು, ಹಲವಾರು ಜಾತಿಗಳು ಬರೋದ್ರಿಂದ ಈ ಒಂದು ಜಾತಿಗಳಲ್ಲಿ ದಲಿತರು ಕೂಡ ಒಂದು. ಇವತ್ತು ದಲಿತರನ್ನ ನಾವು ಎಷ್ಟು ಅಸ್ಪೃಶ್ಯತೆಯ ಒಂದು ರೀತಿಯಲ್ಲಿ ನಾವು ನೋಡ್ತಾ ಇದೀವಿ ಅಂತಂದ್ರೆ, ಅವ್ರ ಮನೆಯಲ್ಲಿ ನಾವು ಹೋಗೋದಿಲ್ಲ, ನಾವು ಏನು ನೀರು ಕುಡಿಯೋದಿಲ್ಲ, ನಾವು ಊಟನೂ ಮಾಡೋದಿಲ್ಲ ಅನ್ನೋ ಒಂದು ಆ ಸಂಭಾವನೆ ಏನು ಇಲ್ಲಿ ನಾವು ನೋಡ್ತಾ ಇದೀವಿ. ಮತ್ತೆ ನಮ್ಮ ಮನೆಗಳಲ್ಲಿ ಕೂಡ ಅವರು ಒಳಗ್ ಬರಬಾರ್ದು, ಆಚೆನೆ ಇರ್ಬೇಕು, ಇದನ್ನೆಲ್ಲ ಹೋಗ್ಲಾಡ್ಸ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ನಮ್ಮ ಎಲ್ಲಮ್ಮ ಅವ್ರ ಮನೆಯಲ್ಲಿ ನಾವು ಅವರ ಒಂದು ಮುಖಾಂತರ ಅವರ ಒಂದು ಕೈ ಅಡಿಗೆಯನ್ನ ನಾವು ಇವತ್ತು ಸೇವಿಸಿ, ಅವರ ಮುಖಾಂತರನೇ ನಾವು ಅಡಿಗೆ ಮಾಡಿ, ತರಕಾರಿ ಎಲ್ಲ ಕಟ್ ಮಾಡಿ ಅವ್ರ ಮುಖಾಂತರ ನಾವು ಅಡಿಗೆ ಮಾಡಿ, ಅವರು ಅಡಿಗೆ ಮಾಡಿರ್ತಕ್ಕಂಥ ಒಂದು ಅಡಿಗೆನ ನಾವು ಸೇವನೆ ಮಾಡ್ಬೇಕು ಅನ್ನೋದು ಇವತ್ತು ನಾವೆಲ್ಲಾನು ನಿರ್ಧಾರ ಮಾಡಿದೀವಿ. ಇದರ ಉದ್ದೇಶ ಅಸ್ಪೃಶ್ಯತೆ ತೊಡಗ್ಬೇಕು ಅಂತ. ಇವತ್ತು ದಲಿತರು ಯಾಕೆ ಅತಿ ಹೆಚ್ಚಿಗೆ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗ್ತಿದ್ದಾರೆ, ಇದ್ರ ಬಗ್ಗೆ ನಾವು ಹಿಂದೂಗಳೆಲ್ಲ ಯೋಚನೆ ಮಾಡ್ಬೇಕು. ಯಾವಾಗ ನಾವು ದಲಿತರನ್ನ, ನೀವು ದಲಿತರು, ನೀವು ಆಚೆನೆ ಇರಿ, ನೀವು ಒಳಗ್ ಬರ್ಬೇಡಿ, ನಿಮ್ ಮನೇಲಿ ನಾವೇನ್ ತಿನ್ನಲ್ಲ ಕುಡಿಯಲ್ಲ ಅಂತೇಳಿ ಇದು ಎಲ್ಲರಿಗೂ ಹೋಗುತ್ತೋ ಅಲ್ಲರ್ಗೂನು ಹಿಂದುತ್ವ ನಶಿಸಿ ಹೋಗುತ್ತೆ. ಯಾಕೆಂತಂದ್ರೆ ಕೋಟ್ಯಾಂತರ ಸಂಖ್ಯೆಯಲ್ಲಿ ದಲಿತರಿದ್ದಾರೆ ನಮ್ಮ ಹಿಂದೂಗಳು. ಇವತ್ತು ಆ ಅವ್ರಿಗೆ ಆ ಒಂದು ಮಾನನಷ್ಟ, ಮನ ಮನ ನೋವು ಆಗುವಂತ ಒಂದು ಆ ವಿಷಯಗಳನ್ನ ನಾವು ಪ್ರಸ್ತಾಪ ಮಾಡಿದಾಗ, ನಾವು ಹೇಳ್ದಾಗ ಅವ್ರೇನಾಗ್ತಾರೆ, ಅಯ್ಯೋ ನಾವು ನಮ್ಮನ್ನ ದೇವಸ್ಥಾನದಲ್ಲಿ ಸೇರ್ಸಲ್ವಾ, ಇಲ್ಲ ಅವ್ರ ಮನೇಲಿ ನಮ್ಮನ್ನ ಸೇರ್ಸಲ್ವಾ, ಇಲ್ಲ ನಮ್ಮನೆ ಒಳಗೆ ಅವ್ರು ಬರಲ್ವಾ, ಮತ್ತೆ ಆತರ ಇರ್ಬೇಕಾದ್ರೆ ನಾವು ದಲಿತರಾಗಿ ನಾವ್ ಯಾಕೆ ಉಳಿಬೇಕು, ನಾವು ಕ್ರಿಶ್ಚಿಯನ್ಗೆ ನಾವು ಸೇರ್ಪಡೆ ಆಗ್ಬಿಟ್ರೆ ನಾವು ದಲಿತರಾಗಲ್ವಲ್ಲ ಅನ್ನೋ ಉದ್ದೇಶದಲ್ಲಿ ಅಪಾರ ಸಂಖ್ಯೆಯಲ್ಲಿ ಅವರು ದಲಿತರ ದಲಿತರೆಲ್ಲಾನು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗ್ತಿದ್ದಾರೆ. ಸೊ ಹಾಗಾಗಿ ಅಂದ್ರೆ ಆವಾಗಿರುವಂತ ಅಸ್ಪೃಶ್ಯತೆ ಇವತ್ತಿನ ದಿನ ನಾವು ಕಂಪೇರ್ ಮಾಡಿದ್ರೆ ಏನೇನೂ ಇಲ್ಲ. ಇವತ್ತು ನಾವೆಲ್ಲ ಒಂದು ಅನ್ನೋದನ್ನ ನಾವೆಲ್ಲರೂ ನಾವು ತೋರಿಸ್ತಾ ಇದೀವಿ. ದಲಿತರ ಜೊತೆ ನಾವೆಲ್ಲರೂ ಇದೀವಿ, ಒಂದೇ ತಟ್ಟೆಯಲ್ಲಿ ನಾವು ಊಟ ಮಾಡೋಕ್ಕೂ ರೆಡಿ ಇದೀವಿ. ಇವತ್ತಿನ ಕಾಲದಲ್ಲಿ ಒಂದೇ ಚಾಪೆ ಮೇಲೆ ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಮಲಗೋದಕ್ಕೂ ರೆಡಿ ಇದೀವಿ. ಒಂದೇ ಜೊತೆ ನಾವೆಲ್ಲಾನು ಎಲ್ಲಾದ್ರೂ ಒಂದು ಟೂರ್ ಹೋಗೋದಕ್ಕೂ ನಾವು ರೆಡಿ ಇದೀವಿ. ಇಂಥ ಒಂದು ಸಮಯದಲ್ಲಿ ಅಸ್ಪೃಶ್ಯತೆ ಕಾಣ್ತಿರೋದು ಬಹಳ ಕಡಿಮೆ ಇದೆ. ಆದ್ರೆ ಎಲ್ಲಿ ಯಾವ ಹಳ್ಳಿಯಲ್ಲಿ ಅಸ್ಪೃಶ್ಯತೆ ಇದೆ, ಯಾರ ಮನಸ್ಸಲ್ಲಿ ಇನ್ನೂ ಅದು ಹೆಚ್ಚಿಗೆ ಅದನ್ನೇ ರೂಢಿಸ್ಕೊಂಡು ಹೋಗ್ತಿದ್ದಾರೆ, ಅದನ್ನ ಇನ್ನೊಂದಷ್ಟು ಈ ಒಂದು ಮುಖಾಂತರ, ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಹಿಂದೂಗಳೆಲ್ಲಾನು ಒಂದು ಅನ್ನೋದನ್ನ ನಾವು ತೋರ್ಸೋಣ ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ಇವತ್ತು ನಾವು ಆಯೋಜನೆ ಮಾಡಿದ್ವಿ.
ಅಕ್ಕ, ನಿಮ್ಗೆ ವಿಷಯ ಗೊತ್ತಾ ಇವತ್ತು ನಾವೇನಕ್ಕೆ ಬಂದಿದೀವಿ ಅಂತ? ಅಕ್ಕ, ಇವತ್ತು ಅಸ್ಪೃಶ್ಯತೆ. ಅಸ್ಪೃಶ್ಯತೆ ಅಂತಂದ್ರೆ ಆ ನೀವು ದಲಿತರು, ಜಾತಿ ಪದ್ಧತಿ, ನೀವು ದಲಿತರು, ನಿಮ್ಗೆ ಎಲ್ಲ ಈಗ ಆ ಕೆಲವೊಂದ್ ಕಡೆ ಎಲ್ಲಾನು ಇದೆ.
ಜಾತಿ ಪದ್ಧತಿ,
ಈಗ ನಾವೆಲ್ಲಾನು, ಈಗ ನಾನು ಆಚಾರಿ, ನಾನು ವಿಶ್ವಕರ್ಮ, ನಾನು ಇವತ್ತು ನಿಮ್ ಮನೆಗ್ ಬಂದು ನಾನು ಒಂದು ಗ್ಲಾಸ್ ನೀರ್ ಕುಡ್ದೆ, ಇವತ್ತು ನಿಮ್ ಜೊತೆ ಕುತ್ಕೊಂಡು ನಾವೆಲ್ಲ ತರಕಾರಿ ಕಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ನಾವೀಗ ಅಡಿಗೆ ಮಾಡ್ತೀವಿ, ಅಡಿಗೆ ಮಾಡಿದಾದ್ಮೇಲೆ ಊಟ ಮಾಡ್ತೀವಿ. ಏನಾಗ್ಬಿಡುತ್ತೆ ನನಗೆ?
ಏನಾಗತ್ತೆ? ಎಲ್ಲರೂ ಹಂಗ್ ಮಾಡ್ತಾರಲ್ಲ.
ಅಲ್ಲ, ನನ್ಗೇನಾದ್ರು ಪ್ರಾಣ ಹೊಟ್ಟೋಗುತ್ತಾ?
ಏನು ಆಗಲ್ಲ.
ಏನೂ ಆಗಲ್ವಲ್ಲ, ಏನೂ ಆಗಲ್ಲ.
ಎಲ್ರಿಗೂ ಇರೋದು ಒಂದೇ ರಕ್ತ ನಾನು.
ಎಲ್ಲರಿಗೂ ಒಂದೇ ರಕ್ತ, ಎಲ್ಲರದು ಒಂದೇ ಮನಸ್ಥಿತಿ ಇರುವಂತದ್ದು.
ಹ್ಮ್.
ಆದ್ರೆ ಇವತ್ತಿನ ದಿನ ಈ ಜಾತಿ ಪದ್ಧತಿನ ಹೋಗ್ಲಾಡಿಸ್ಬೇಕು. ದಲಿತರು ಅನ್ನೋದು ಒಂದು ಜಾತಿ ಅಷ್ಟೇನೆ ಹೊರತು ಇನ್ನೇನು ಬ ನಮ್ಮಲ್ಲಿ ಬೇರೆ ಭಾವನೆಗಳೇನಿಲ್ಲ. ಈಗ ನಿಮ್ಮ ಮನೆಯಲ್ಲಿ ನಾವು ಬಂದು ಊಟ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಬಯಸೋದೇನ್ ಹೇಳಿ? ನಿಮ್ಮ ಮನೆಯಲ್ಲಿ ಶುದ್ಧತೆ, ನಿಮ್ಮ ಮನೆಯಲ್ಲಿ ಕ್ಲೀನ್ನೆಸ್ ನಾವು ನೋಡ್ತೀವಿ ಅಷ್ಟೇ. ನಿಮ್ಮ ಮನೆಯಲ್ಲಿ ಕ್ಲೀನ್ನೆಸ್ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನಾನು ಮೂರೊತ್ತು ಊಟ ಮಾಡ್ತೇನೆ. ನೀವು ದಲಿತರಾಗಿರ್ಬೋದು, ಇಲ್ಲ ಮತ್ತೊಂದಾಗಿರ್ಬೋದು, ಇಲ್ಲ ಬೇರೆ ಜಾತಿಯವರು, ಒಂದು ಒಳ್ಳೆ ಜಾತಿಯವರು ನಮ್ಮ ಮನೆ ಊಟ ಮಾಡಕ್ ಬನ್ನಿ ಅಂತ ಅಂದಾಗ ಅವ್ರ ಮನೇಲಿ ಶುದ್ಧತೆ ಇಲ್ಲ, ಕ್ಲೀನ್ನೆಸ್ ಇಲ್ಲ ಅಂತಂದ್ರೆ ಊಟ ಮಾಡಕ್ ಹೆಂಗಾಗುತ್ತೆ? ನಾವು ಊಟ ಮಾಡ್ಬೇಕಾದ್ರೆ ನೀನ್ ಯಾವ ಜಾತಿ ಅಂತ ನಾವು ಕೇಳೋದಕ್ಕಿಂತ ನೀನ್ ಶುದ್ಧತೆಯಿಂದ ಇದೆಯಾ, ನೀನು ಕ್ಲೀನ್ನೆಸ್ ಇದೆಯಾ ಅನ್ನೋದು ಮುಖ್ಯ ನಮ್ಗೆ. ಸೊ ಹಾಗಾಗಿ ನಿಮ್ಮ ಒಂದು ಮನೆ ವಾತಾವರಣ ನೋಡಿದಾಗ ನಮ್ಗೆ ತುಂಬಾ ಖುಷಿ ಆಯ್ತು, ತುಂಬಾ ನೀಟಾಗಿ ಇಟ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಒಂದು ಕೈ ರುಚಿ ನೋಡ್ಬೇಕು ಅಂತ ಹೇಳಿ ನಾವೆಲ್ಲಾನು ಒಂದು ಟೀಮ್ ಬಂದಿದೀವಿ ಇವತ್ತಿನ ದಿನ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದಿರುವಂತದ್ದು. ಸ್ಪೃಶ್ಯತೆ ಬಗ್ಗೆ ನಿಮ್ಮ ಅನುಭವ.
ಜಾತಿ ಪದ್ಧತಿ ಅನ್ನೋದು ಈಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಜಾಸ್ತಿ ಇತ್ತು. ಈಗ ದಲಿತರು ಎಲ್ರಿಗೂ ಸ್ವಲ್ಪ ತಿಳುವಳಿಕೆ ಬಂದಿದೆ.
ಹ್ಮ್ ಈ ಕಟ್ ಮಾಡಿ ಸರ್, ಸಾಕನ್ಸುತ್ತೆ. ಹ್ಮ್
ಹೆಂಗೆ ತಿಳ್ಕೊಳ್ಳ ತಿಳುವಳಿಕೆ ಬಂದಿದೆ ಅಂದ್ರೆ, ನಾವು ಒಂದು ಒಳ್ಳೆ ಸ್ಥಾನದಲ್ಲಿದ್ದು ನಾವು ಸ್ವಲ್ಪ ಶುದ್ಧವಾಗಿದ್ರೆ ಈ ದಲಿತ ಪದ ಇದು ಜಾತಿ ಪದ್ಧತಿ ಅಸ್ಪೃಶ್ಯತೆ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ತಿಳುವಳಿಕೆ ಬಂದಿದೆ. ಈಗ ನೋಡ್ಬೋದು ನೀವು, ಇದು ದಲಿತ ಮನೆ ಅನ್ಸುತ್ತೆ ನಿಮಗೆ?
ಖಂಡಿತವಾಗ್ಲೂ ಇಲ್ಲ.
ಹಾ,
ಆ ತರ ಶುದ್ಧತೆಯಾಗಿ ತುಂಬಾ ನೀಟ್ನೆಸ್ ಆಗಿ ಇಟ್ಕೊಂಡಿದ್ದಾರೆ.
ಹೌದೌದು. ನಾವು ಅಷ್ಟೇ, ದಲಿತರು ಅನ್ನೋದು ಅಷ್ಟೇ, ನಾವೇನು ಅಪ್ಲಿಕೇಶನ್ ಹಾಕಿ ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲ.
ಹ್ಮ್
ನೀವು ಅಷ್ಟೇ, ಅದೇ ಆ ವಿಶ್ವಕರ್ಮದಲ್ಲಿ ಹುಟ್ಟಬೇಕು, ಅವ್ರು ಇನ್ನೊಬ್ರು ಗೌಡ್ರು ಒಕ್ಕಲಿಗರು ಅದ್ರಲ್ಲಿ ಹುಟ್ಟಬೇಕು ಅಂತ ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟೋದಿಲ್ಲ. ಅದು ದೇವರ ಸೃಷ್ಟಿ ಅದು.
ಯಾರು ಅಲ್ಲಿ.
ಹಾ ಆ ಈ ಕಾರ್ಯಕ್ರಮ ನಮ್ಮ ಮುಳಬಾಗಿಲು ತಾಲೂಕಿನ ಮಾಜಿ ಒ ಬಿ ಸಿ ಅಧ್ಯಕ್ಷರಾದ ಸತೀಶ್ ಅವರ ಸಮ್ಮುಖದಲ್ಲಿ ಯಾಕೆ ನಡೆಸ್ತಾ ಇದೀವಿ ಅಂದ್ರೆ,
ಕೋಲಾರ ಯುವ ಮೋರ್ಚಾ.
ಈಗ ಪ್ರೆಸೆಂಟ್ ಕೋಲಾರ ಯುವ ಮೋರ್ಚಾ ಉಪಾಧ್ಯಕ್ಷರು ಜಿಲ್ಲಾ. ಇವರಿಗೆ ನಮ್ಮ ತಾಲೂಕಲ್ಲಿ ಆ ಇದೇ ತಾಲೂಕಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಸೆಟ್ಲ್ ಆಗಿದ್ರು ಇಲ್ಲಿ ನಮ್ಮ ತಾಲೂಕಲ್ಲಿ ಬಂದು ಸಮಾಜ ಸೇವೆಗೆ ಜಾಸ್ತಿ ಒಂದು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ರಾಜಕೀಯ ಉದ್ದೇಶ ಅಲ್ಲ, ಒಂದು ಅವರ ಸಮ್ಮುಖದಲ್ಲಿ ಸಮಾಜನ ಯಾವುದೇ ಸಮಾಜ ಜನ ಇದ್ರು ಅವರಿಗೆ ಒಳ್ಳೆ ಸೇವೆ ಮಾಡ್ಬೇಕು ಅಂತ ಅವ್ರ ಉದ್ದೇಶ ಅಷ್ಟೇ. ಈ ಕಾರ್ಯಕ್ರಮ ಈ ಈಗ ನಮ್ಮ ಯಲಗೊಂಡನಹಳ್ಳಿ ಬಾಬು ಅವ್ರ ಮನೆಯಲ್ಲಿ ನಮ್ಮ B J P S C ಮೋರ್ಚಾದ ಉಪಾಧ್ಯಕ್ಷರು ಇವರು ಅವ್ರ ತಂಗಿಯವ್ರ ಮನೆಯಲ್ಲಿ ಯಾಕೆ ಇಟ್ಕೊಂಡಿದೀವಿ ಅಂದ್ರೆ, ಸತೀಶ್ ಅವರು ಇಲ್ಲಿ ಒಂದು ಒಳ್ಳೆ ಸೇವೆ ಮಾಡಿದ್ದಾರೆ. ಯಲಗಂಡಹಳ್ಳಿ ದೇವರಾಯ ಸ್ವಾಮಿ ಪಂಚಾಯತಿ ಇದೇ ಇದೇ ಪಂಚಾಯತಿ ಅಲ್ಲ, ಮುಳಬಾಗಿಲು ತಾಲೂಕಿನ ಎಲ್ಲಾ ಪಂಚಾಯತಿಗಳಲ್ಲೂ ಒಂದು ಒಳ್ಳೆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಒಂದು ಒಳ್ಳೆ ಹೆಸರನ್ನು ಇಟ್ಕೊಂಡಿದ್ದಾರೆ. ಆ ಹೆಸರು ಎಂತದಂದ್ರೆ, ಆ ಸತೀಶ್ ಅವರೆಲ್ಲರೂ ಕಾಣಿಸಿದ್ರು ನಮಸ್ಕಾರ ಸತೀಶ್ ಅವರೇ ಆ ತರ ಮಾತಾಡ್ತಾರೆ. ಇನ್ನೇನು ದುಡ್ಡು ಕಾಸು ವ್ಯವಹಾರ ಏನು ಇಟ್ಕೊಂಡಿಲ್ಲ, ಒಂದು ಸಮಾಜ ಸೇವೆ, ಒಳ್ಳೆ ಸೇವೆ ಮಾಡಿದ್ದಾರೆ. ಈ ಸೇವೆ ಸತೀಶ್ ಅವ್ರಿಗೆ ಒಳ್ಳೆ ಆಶೀರ್ವಾದ ಅಂತ ಹೇಳ್ಬಿಟ್ಟು ನಮ್ಮ ಎಸ್ ಸಿ ಮೋರ್ಚಾದ ಪರವಾಗಿ, ಮುಳಬಾಗಿಲು ತಾಲೂಕಿನ ಎಸ್ ಸಿ ಮೋರ್ಚಾದ ಪರವಾಗಿ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ಬಯಸ್ತಾ ಇದ್ದೀನಿ.
ನಾವು ಈ ನಡುವೆ ನೋಡ್ತಾ ಇದೀವಿ, ಅಪಾರವಾದಂತ ಒಂದು ವಿಷಯಗಳನ್ನ ರೈತರಿಗೆ ಮುಟ್ಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಇವ್ರು ನಾನು ಇವ್ರಿಗೆ ನಾನು ವಿಷಯ ಹೇಳಿದಾಗ ಇವರು ಗಾಣಿಗರು ಅಲ್ಲಣ್ಣ, ಗಾಣಿಗರು ಅಣ್ಣ. ಈ ತರ ಎಸ್ ಸಿ ಎಸ್ ಸಿ ದಲಿತರ ಮನೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡೋಣ, ಅವ್ರ ಮನೆಯಲ್ಲಿ ನಾವು ಅಡಿಗೆ ಮಾಡಿ ನಾವು ಊಟ ಉಪಹಾರ ಸೇವನೆ ಮಾಡುವಂತ ಕಾರ್ಯಕ್ರಮ ನಾವು ಮಾಡಿಸಿ ಇಡೀ ತಾಲೂಕಿಗೆ ನಾವು ತೋರಿಸೋಣ. ಅಸ್ಪೃಶ್ಯತೆನ ಹೋಗ್ಲಾಡ್ಸೋದಕ್ಕೆ ನಮ್ದು ಒಂದು ಕೈ ಇರ್ಲಿ ಅಂತ ಹೇಳಿ ನಾನು ಕರೆದಾಗ ಅವ್ರು ಕೂಡ ಹಿಂದೆ ಮುಂದೆ ಏನು ಆಲೋಚನೆ ಮಾಡ್ದಿರಾ ಬಂದಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಅವರು ಇನ್ನೊಂದು ವಿಷಯ ಹೇಳಿದ್ರು, ಇವತ್ತು ನಮ್ಮ ಮನೆಯಲ್ಲಿ ಪ್ರತಿದಿನ ಎಸ್ ಸಿಗಳು ನಮ್ಮ ಮನೆಗೆ ಬರ್ತಾರೆ, ದಲಿತರು ನಮ್ಮ ಮನೆಯಲ್ಲಿ ಬರ್ತಾರೆ, ಪ್ರತಿದಿನ ಊಟ ಮಾಡ್ತಾರೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅವರು ಈ ಒಂದು ಕಾರ್ಯಕ್ರಮ ಬಂದಿದ್ದಾರೆ. ಅವ್ರನ್ನು ಇದ್ರ ಬಗ್ಗೆ ಅಸ್ಪೃಶ್ಯತೆ ಬಗ್ಗೆ ಒಂದೆರಡು ಮಾತು ಹೇಳಿ ಅಂತ ಹೇಳಿ.
ಇವಾಗ ನಾವು ಮುಳಬಾಗಿಲು ತಾಲೂಕಿನ ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ದಲಿತರ ಮನೆಯಲ್ಲಿ ಅಡುಗೆ ಮಾಡೋ ಕಾರ್ಯಕ್ರಮ ಮತ್ತೆ ಊಟ ಮಾಡೋ ಕಾರ್ಯಕ್ರಮಕ್ಕೆ ಏನ್ ಬಂದಿದ್ದೀವಿ, ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ನಾನು ಹೇಳೋದೇನಪ್ಪ ಅಂದ್ರೆ, ನಮ್ದು ಉತ್ತನೂರು ಗ್ರಾಮ. ಈ ದಲಿತರು ಅನ್ನೋದನ್ನ ಅಸ್ಪೃಶ್ಯತನ ನಾನು ಒಪ್ಪೋದಿಲ್ಲ. ನಿಮ್ಗೆಲ್ರಿಗೂ ಗೊತ್ತಿರ್ತದೆ, ಉತ್ತನೂರು ರಾಜಮ್ಮ ಅನ್ನೋ ಹೆಸರು ಕೇಳಿರ್ತೀರ. ಉತ್ತನೂರು ರಾಜಮ್ಮ ಯಾರಪ್ಪ ಅಂದ್ರೆ, ಆಯಮ್ಮ ಒಂದು ದಲಿತ ಕವಿ, ನಮ್ಮ ಸೋದರತ್ತೆ. ಆಯಮ್ಮ ಬರ್ದಿರೋ ಬುಕ್ಸ್ ಎಮ್ಮಿ ಆಯಮ್ಮ ಇವಾಗ ತೀರ್ಕೊಂಡಿದ್ದಾರೆ. ಅವ್ರು ಬರ್ದಿರ್ತಕ್ಕಂಥ ಬುಕ್ಸ್ ಅಲ್ಲಿ ನೀವು ನೋಡಿದ್ರೆ ಎಲ್ಲ ದಲಿತರ ಒಂದು ನಡವಳಿಕೆ, ಅವರ ಆಚಾರ ವಿಚಾರ ಇದ್ರ ಬಗ್ಗೆನೇ ಅವ್ರ ಸಬ್ಜೆಕ್ಟ್, ಅವ್ರು ಬರ್ದಿರೋ ಬುಕ್ಸ್ ಸಬ್ಜೆಕ್ಟ್ ಆಗಿದ್ದಾವೆ.
ದಲಿತ ಕವಿ ಅಂತಂದ್ರೆ ನಿಮ್ ಸೋದರತ್ತೆ ಅಂದ್ರೆ ಹೇಗೆ?
ನಮ್ಮ ಅಪ್ಪ ಅವ್ರ ಅಕ್ಕ.
ಅಂದ್ರೆ ನೀವು ಗಾಣಿಗರು,
ಅಲ್ಲ, ಸಬ್ಜೆಕ್ಟ್ ಸಬ್ಜೆಕ್ಟ್ ಅದ್ರ ಬಗ್ಗೆ.
ಹಾ,
ಸಬ್ಜೆಕ್ಟು ದಲಿತರ ದಲಿತ
ಹೌದು ಹೌದು.
ಆ ಅಮ್ಮಗ್ ಬರೀತಾ ಇದ್ದಿದ್ದು ಬುಕ್ ಎಲ್ಲಾನು ದಲಿತರ ಬಗ್ಗೆನೆ,
ಕವಿ, ದಲಿತರ ಬಗ್ಗೆ, ದಲಿತರ ಪರವಾಗಿ.
ಪರವಾಗಿ.
ದಲಿತರ ಪರವಾಗಿ. ಆ ಅಮ್ಮ ನಮ್ಮ ಮದ್ವೆ ಆಗಕ್ ಮೊದಲು ನಮ್ಮೂರಲ್ಲಿ ಇದ್ದಾಗ ದಲಿತರ ಕಾಲೋನಿಗೆ ಹೋಗೋದಂತೆ.
ಹ್ಮ್
ಅವಾಗ ಏಯ್ ಬಾಪ ಇಲ್ಲಿ ಏನೋ ನಿನ್ನ ಹೆಸರು? ನನ್ನ ಹೆಸರು ವೆಂಕಟಿಗೆ. ವೆಂಕಟಿಗೆ ಅಂತ ಇಡ್ಬಾರ್ದು, ವೆಂಕಟೇಶ್ ಅಂತ ಇಡು.
ಹ್ಮ್ ಹೌದು,
ಈ ತರ ಒಂದ್ ವೆಂಕಟ ವೆಂಕಟಿಗೆ ಅಂದ್ರೆ ಅವಾಗ ಅದು ದೇವ್ರ ಹೆಸರೇ, ಅದನ್ನ ವೆಂಕಟಿಗೆ ಅಂತ ಇಡ್ಬಾರ್ದು, ವೆಂಕಟೇಶ್ ಅಂತ ಇಡು. ಸೀನ್ಗೆ, ಏ ಸೀನ್ಗೆ ಅಂತ ಇಡ್ಬಾರ್ದು, ಶ್ರೀನಿವಾಸ್ ಅಂತ ಇಡು. ಈ ತರ ಹೆಸರುಗಳನ್ನ ಒಂದು ಲೇಟೆಸ್ಟ್ ಆಗಿ ಅವರು ತಿದ್ದಿ ತೀಡಿ ಹೆಸರುಗಳನ್ನ ಇಡ್ತಾ ಇದ್ರು.
ನಿಜ. ಹ್ಮ್
ಅಂತ ಮನೆಯಿಂದ ಬಂದಿದೀವಿ. ಅಟ್ ಪ್ರೆಸೆಂಟ್ ಇವಾಗ ಕೂಡ ನಮ್ಮ ತಾಯಿ ಒಂದು ಇಪ್ಪತ್ತು ವರ್ಷದಿಂದ ಟೈಲರಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದಾರೆ. ಆ ಟೈಲರಿಂಗ್ ಇನ್ಸ್ಟಿಟ್ಯೂಟ್ ಬಂದಾಗ ಈ ದಲಿತರು ಕೆಲವರು ಬರ್ತಾರೆ, ನಮ್ಮ ಮಗುಗೆ ಟೈಲರಿಂಗ್ ಹೇಳ್ಕೊಡಮ್ಮ ಅಂತ. ಅವಾಗ ನಾವು ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಫೀಸ್ ತಗೊಂತೀವಿ. ಕೊಟ್ಟು ಬರುವಾಗ ನಾನು ವಾರದಲ್ಲಿ ಎರಡು ದಿನ ಬರಕ್ಕಾಗಲ್ಲ. ಏನಕ್ಕಮ್ಮ? ಎರಡು ದಿನ ಕೂಲಿಗೆ ಹೋಗಿ ಬಂದು ನಿನ್ ಫೀಸ್ ಕೊಡ್ಬೇಕು. ನೀನ್ ಕೂಲಿಗೆ ಹೋಗಿ ಬಂದು ಎರಡು ದಿನ ನಿನ್ ವೇಸ್ಟ್ ಆಗುತ್ತೆ, ನೀನ್ ಫ್ರೀಯಾಗಿ ಕಲ್ತ್ಕೊಡೋದು.
ಹ್ಮ್
ಈ ರೀತಿ ಎಷ್ಟೋ ಜನ ದಲಿತರಿಗೆ ನಮ್ಮ ತಾಯಿ ಫ್ರೀಯಾಗಿ ಟೈಲರಿಂಗ್ ಹೇಳ್ಕೊಟ್ಟಿದ್ದಾರೆ. ನಾನು ಮೊದಲು ಬಿ ಎಂ ಟಿ ಸಿ ನ ಡ್ರೈವರ್ ಆಗಿದ್ದೆ. ಅವ್ರ ಮಕ್ಕ ಪರಿಚಯ ನನಗೆ ಇಲ್ಲ.
ಹ್ಮ್
ಸಿಟಿ ಮಾರ್ಕೆಟ್ ಅಲ್ಲಿ ನಾನು ಬಸ್ ಓಡಿಸ್ಬೇಕಾದ್ರೆ, ಅಣ್ಣ ನೀವು ಉತ್ನೂರ್ ರಮಾ ಮೇಡಮ್ ಅವ್ರ ಮಗ ಅಲ್ವಾ? ಹೌದಮ್ಮ, ನೀವು ನಿಮ್ಮಮ್ಮ ನನ್ಗೆ ಫ್ರೀಯಾಗಿ ಟೈಲರಿಂಗ್ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ಬೆಂಗಳೂರಲ್ಲಿ ನಾನು ಸಂಸಾರ ನಡೆಸ್ತಾ ಇದ್ದೀನಿ ಅಂತ ಒಂದು ಸಾವಿರಾರು ಜನ ನನ್ನನ್ನು ಗುರುತಿಸಿದ್ದಾರೆ. ಅವ್ರ ಮಗ ಪರಿಚಯ ನನಗಿಲ್ಲ, ಎಷ್ಟೋ ವರ್ಷಗಳಿಂದ ಕಲ್ತ್ಕೊಂಡೋಗಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ನಮ್ಮಮ್ಮ ದಲಿತರಿಗೆ ಫ್ರೀಯಾಗಿ ಟೈಲರಿಂಗ್ ಹೇಳ್ಕೊಟ್ಟಿರೋದ್ರಿಂದ ಸಾವಿರಾರು ಜನ ನನ್ನನ್ನು ಗುರುತಿಸಿದ್ದಾರೆ. ಆ ಮಾತನ್ನ ತಗೊಂಬಂದ್ ನಮ್ಮಮ್ಮ ಹೇಳಿದ್ದಕ್ಕೆ ಇದೇ ನಮಗ್ ಸಾರ್ಥಕ ಬಿಡಪ್ಪ.
ಹ್ಮ್
ಇವಾಗೂ ಅಷ್ಟೇ ಎಷ್ಟೋ ಜನ ದಲಿತರಿಗೆ ನಮ್ಮ ಮನೆಯಲ್ಲಿ ಫುಲ್ ಎಂಟ್ರಿ ಇದೆ, ಈ ಕಡೆಯಿಂದ ಆ ಕಡೆ ಹೋಗ್ಬೋದು, ಅವರೇ ಬಂದು ಅವರೇ ಅಡಿಗೆ ಮಾಡಿ ಅವರೇ ತಿಂದು ನಮ್ಗೆ ಬಡಿಸ್ತಾರೆ. ಆ ರೀತಿ ಒಂದು ದಲಿತರ ಇದು ಇವಾಗ ಇವಾಗ ಆಗ್ತಾ ಇದೆ. ನಮ್ಮ ಮನೇಲಿ ಇಪ್ಪತ್ತು ವರ್ಷದಿಂದಾನೇ ಒಂದು ಜಾಗೃತಿ ಆಗಿದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇದು ಸ್ಟಾರ್ಟ್ ಮಾಡಿಸ್ಬಿಡೋಣ.
ವತಿಯಿಂದ ಏನು ಸತೀಶ್ ಕುಮಾರ್ ಅವರು ಅಲ್ಕಾ ಜ್ಯುವೆಲರ್ಸ್ ಮಾಲೀಕರು, ವಿಶ್ವಕರ್ಮ ಸಮುದಾಯದವರು ಇವತ್ತಿನ ದಿನ ಬಂದು ದಲಿತರ ಮನೆಯಲ್ಲಿ ಏನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಈ
ಕಾಫಿ
ಸಾಕು.
ಕಾರ್ಯಕ್ರಮದ ಒಂದು ಉದ್ದೇಶ ಏನಂದ್ರೆ ಅಸ್ಪೃಶ್ಯತೆ ಹೋಗ್ಲಾಡ್ಸೋದು. ಅಸ್ಪೃಶ್ಯ ಅಸ್ಪೃಶ್ಯತೆ ಆಲ್ರೆಡಿ ಈ ಸಮಾಜದಲ್ಲಿ ಹುಟ್ಟಾಕಿರೋದು ಜಾತಿ ಪದ್ಧತಿಯಿಂದ. ಆ ಜಾತಿ ಪದ್ಧತಿ ಒಂದಿಲ್ಲ ಒಂದು ಇಲ್ಲ ಅಂದಿದ್ರೆ ನಿಜವಾಗ್ಲೂ ಈ ಅಸ್ಪೃಶ್ಯತೆ ಅನ್ನೋದು ಇರ್ತಾ ಇರ್ಲಿಲ್ಲ. ಇದು ಈ ಸಮಾಜದಲ್ಲೇ ಹುಟ್ಟೋದು, ಅದು ಜನಗಳ ಮಧ್ಯೆ ಹುಟ್ಟೋದೇ ಹೊರತು ಬೇರೆ ಇನ್ಯಾರು ಬಂದು ಇಲ್ಲಿ ಬೇರೆ ದೇಶದವರಾಗ್ಲಿ ಬೇರೆ ಕಲ್ಚರ್ ಆಗ್ಲಿ ಇಲ್ಲಿ ಬಂದು ಹುಟ್ಟಾಕಿಲ್ಲ ಈ ಅಸ್ಪೃಶ್ಯತೆನ. ಆದ್ರಿಂದ ಇದು ಒಂದು ಮಟ್ಟಕ್ಕೆ ಹೋಗಿದೆ ಆಲ್ರೆಡಿ ಸಮಾಜದಲ್ಲಿ ಈ ಅಸ್ಪೃಶ್ಯತೆ ಅನ್ನೋದು ಹೋಗಿದೆ. ಆದ್ರೂ ಸಹ ಎಲ್ಲೋ ಒಂದು ಕಡೆ ಇದೆ, ಎಲ್ಲೋ ಒಂದ್ ಕಡೆ ಈ ಹಳ್ಳಿಗಳಲ್ಲಿ, ಕೆಲವು ಸಿಟಿಗಳಲ್ಲಿ ಕೆಲವು ಏನ್ ಮೇಧಾವಿಗಳು ಓದಿದ್ದಾರೆ, ಸ್ವಲ್ಪ ಹಠವಾದಿಗಳು ಇದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ, ಅವ್ರ ಮಧ್ಯೆ ಎಲ್ಲ ಈ ಅಸ್ಪೃಶ್ಯತೆ ಅನ್ನೋದು ಇಲ್ಲ. ಈ ದಲಿತರು ಆಗ್ಲಿ ಬೇರೆ ಜಾತಿಯರು ಮೇಲು ಕೀಳು ಭೇದ ಭಾವ ಅನ್ನೋದು ಹೋಗಿದೆ, ಆಲ್ರೆ ಆಲ್ಮೋಸ್ಟ್ ನೋಡ್ಕೊ ನೋಡ್ತಾ ಬಂದಿದೀವಿ. ಆದ್ರೂ ಸಹ ಹಳ್ಳಿ ಭಾಗದಲ್ಲಿ ಎಲ್ಲೋ ಒಂದು ಕಡೆ ಇದೆ ಅಂತ ಹಳ್ಳಿಯಲ್ಲೇ ಈ ಕಾರ್ಯಕ್ರಮ ನಡೆಸ್ಬೇಕಂತ ನಮ್ಮ ಮುಳಬಾಗ್ಲು ಮಾಜಿ ಒ ಬಿ ಸಿ ಅಧ್ಯಕ್ಷರು ಮತ್ತೆ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಬಾಬಣ್ಣ ಅವರಾಗಿರ್ಬೋದು, ನಮ್ಮ ಇವರು ರೈತ ಮೋರ್ಚಾದ ಅಧ್ಯಕ್ಷರ ಶೆಟ್ಟಿ ಅವರಾಗಿರ್ಬೋದು, ಇವರೆಲ್ಲ ಬಂದು ಈ ಒಂದು ಕಾರ್ಯಕ್ರಮನ ಹಳ್ಳಿಯಲ್ಲೇ ಮಾಡಬೇಕು.
ಶೆಟ್ಟಿ, ಲಕ್ಷ್ಮಣ್ ಶೆಟ್ಟಿ.
ಯಾಕಂದ್ರೆ ಹಳ್ಳಿಯಲ್ಲಿರೋ ಈ ಹಳ್ಳಿಯಲ್ಲಿ ಹಳ್ಳಿಯನ್ನು ಈ ಸಮಾಜದಲ್ಲಿ ಏನು ಜಾತಿ ಪದ್ಧತಿ ಆಗ್ಲಿ, ಈ ಅಸ್ಪೃಶ್ಯತೆ ಹಳೆ ಕಾಲದ ತರನೇ ಯೋಚನೆ ಮಾಡೋದಾಗ್ಲಿ, ಈಗ ಹಳಬ್ರೆಲ್ಲ ಆಲ್ಮೋಸ್ಟ್ ಸತ್ತೋಗಿರೋದಾಗಿದೆ. ಈಗೇನು ಹೊಸ ಹೊಸಬ್ರಾಗ್ ಬರ್ತಾ ಇದ್ದಾರೋ ಅವರಲ್ಲಿ ಅವ್ರ ಮನೆತನದಲ್ಲಿ ಈ ಅಸ್ಪೃಶ್ಯತೆ, ಈ ಜಾತಿ ಪದ್ಧತಿ ಅನ್ನೋ ವಿಷಯ ವಿಷಯದ ಬೀಜನ ಬಿತ್ತಬಾರ್ದು ಅನ್ನೋ ಅಂತ ಕೆಲವರು ಲೇಟೆಸ್ಟ್ ಆಗಿ ತಿಳ್ಕೊಂಡಿರ್ತಾರೆ. ಅದನ್ನೇ ನಾವು ಇಲ್ಲಿ ಕುತ್ಕೊಂಡು ಅದನ್ನ ಯಾವುದೇ ರೀತಿ ಈ ಸಮಾಜದ ಒಳಗಡೆನೆ ಇನ್ನು ಮುಂದಕ್ಕೆ ಅಸ್ಪೃಶ್ಯತೆ ಬಿಡಬಾರ್ದು, ಜಾತಿ ಪದ್ಧತಿನ ಹೋಗ್ಲಾಡ್ಸ್ಬೇಕು, ಎಲ್ಲ ಎಲ್ಲಾ ಸಮುದಾಯದಲ್ಲಿ ಸಮಾನತೆಯನ್ನ ಕಾಪಾಡಬೇಕಂತ ಇವತ್ತಿನ ದಿನ ನಮ್ಮ ಆ ಯುವ ಮೋರ್ಚಾ ಉಪಾಧ್ಯಕ್ಷರಾದ ನಮ್ಮ ಸತಿ ಕೆ ಸತೀಶ್ ರವರು ಇಲ್ಲಿ ಒಂದು ಕಾರ್ಯಕ್ರಮ ಯಲ್ಗಂಡ್ಲಳ್ಳಿ ಅವಣಿ ಹೋಬಳಿ ಯಲ್ಗಂಡ್ಲಳ್ಳಿಯಲ್ಲಿ ಈ ಕಾರ್ಯಕ್ರಮ ನಡೆಸಿ ಇಲ್ಲಿ ಅಡಿಗೆ ಈ ಅಡಿಗೆಯ ಮುಖಾಂತರ ಎಲ್ಲ ನಮ್ಮ ನಾವೆಲ್ಲ ಒಂದೇ, ನಾವೆಲ್ಲ ದಲಿತರಾಗ್ಲಿ ದಲಿತ ದಲಿತರಾಗಿರ್ಬೋದು, ನಾವು ನಮ್ಮ ಸಮುದಾಯದವರಾಗಿರ್ಬೋದು, ಜ ದೊಡ್ಡ ಸಮುದಾಯದವರಾಗಿರ್ಬೋದು, ಎಲ್ಲ ಒಂದೇ ಅನ್ನ ಒಂದು ಮನೋಭಾವನೆನ ಮೂಡ್ ಮೂಡ್ಸೋದ್ರ ಮುಖಾಂತರ ಸಮಾನತೆಯನ್ನ ಕಾಪಾಡ ಕಾಪಾಡ್ಬೇಕಂತ ಈ ಸಮಾಜಕ್ಕೆ ಒಂದು ಸಂದೇಶನ ಕೊಡ್ತಾ ಇದ್ದಾರೆ.
ಸಂದೇಶ.
ಇದನ್ನ ನಾನು ಹೇಳಕ್ಕೆ ಈ ಭಾಗದಲ್ಲಿ ನಾನು ಈ ವಿಷಯನ ಪ್ರಸ್ತಾಪ ಮಾಡಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ.